ಹಸಿಕ್ ಹೋಗು ಹಸಿಕ್ ಹೋಗು ಅಂತಾನೆ. ಹ್ಞೂ ನಾವು ಹೋಗಲ್ಲ, ಇಲ್ಲೇ ಇರ್ತೀವಿ ಅಂತ ಹೇಳ್ಬೇಕು ಹಂಗ ದೀಪು. ನಿಮ್ಮ ಅಪ್ಪ ಬಂದು ಮನೆಯಿಂದ ಹಸಿಕ್ ಹೋಗ್ರಿ ಅಂತಂದರೆ ನಾವ್ಯಾಕಪ್ಪ ಹೋಗೋಣ, ನಾನು ಇಲ್ಲೇ ಇರ್ತೀನಿ ಅಂತ ಅನ್ಬೇಕು ನೀನು. ಹ್ಞೂ ಹೋಗಲ್ಲ ಅಂತ ನಂಗ.
ಹ್ಞೂ ಸರಿ ಆಯ್ತಮ್ಮ, ಹಂಗೆ ಹೇಳ್ತೀನಿ. ಅಪ್ಪ ಇಂತ ಹೇಳಾನೆ. ಸರಿ ಆಯ್ತು ಹೇಳ್ತೀನಿ.
ನನ್ನೇನು ಓಡ್ ಬಂದವಳನ್ನ ತಿಳ್ಕೊಬಿಟ್ಟವ್ನಿ. ಹ್ಞೂ ಓಡ್ ಬಂದಾರಾದರೆ ಓಡೋಗ್ತಾರೆ. ಯಾಕಂದರೆ ನಾನು ಕಟ್ಕೆ ನಾನು ಮದುವೆ ಆಗಿನಲ್ಲರಿಗೆ ಕಾರಣಂಗೆ ನಮ್ಮ ಅಣ್ಣಯ್ಯ ನಮ್ಮ ಅಪ್ಪ ಏನೋ ಒಮ್ಮೆ ಎಲ್ಲ ಒಪ್ಪಿ ನನ್ನ ಮದುವೆ ಮಾಡಿರೋದು. ಹ್ಞೂ ಅಂತಾದ್ರಾಗೆ ಅವ್ನು ಹೋಗಿ ಒಂದೆರಡಕ್ಕೆ ಹೋಗ್ಬಿಡ್ತಾರೆ. ಇಷ್ಟು ದಿವಸ ಯಾಕೆ ಹೋಗುವಂತ ಹೇಳಲಿಲ್ವ? ಹ್ಞೂ ಈಗ ಮಕ್ಕಳು ಮರಿ ದೊಡ್ಡವಾದ್ವಲ್ಲ, ಅದಕ್ಕೆ ಇಷ್ಟು ದಿನ ಸಾಕ್ರಿ ಬೊಗಳಿಸ್ಕೊಂಡ ಈಗ ಕಣ್ಣಾರ್ ಮಾತು ಕಟ್ಕೊಂಡು ಅವಳ ಋತು ಮಾತು ಕಟ್ಕೊಂಡು ಮನೆಯಿಂದ ಹಸಿಕ್ ಹೋಗು ಅಂತ ಹೇಳ್ತಾ ಇದ್ದಾನೆ. ಹ್ಞೂ ಹಸಿಕ್ ಹೋಗು ಅಂತ ಅವಳನ್ನ ಸರಿಯಾಗಿ ಹೋಗುತ್ತೆ ಬರ್ತೀನಿ ನೋಡು. ಹ್ಞೂ ಸರಿಯಾಗಿ ಹೊಗಳ್ತೀನಿ, ಹಂಗೆ ಹಿಂಗೆ ಹೊಗಳಲ್ಲ, ಮಂಜಿನ ಹೊಗಳ್ತೀನಿ. ನಿನ್ನ ಸೊಸೆನ ಹೆಂಗೆ ಬೇಕಾ ಹಂಗೆ ಬೀದಿ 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 ಸುತ್ತಾಕ್ಬಿಟ್ಟಿದ್ಯಲ್ಲೇ, ಕಂಡಾರ್ ಮನೆ ವಿಷಯಕ್ಕೆ ನಿನ್ನ ಸೊಸೆನ ಯಾಕೆ ಕಳಿಸ್ತೀಯ, ನಿನ್ನ ನಿಮ್ಮ ಮನೆದು ನೀವು ನೋಡ್ಕೇಳೆ ಅಂತ ಹೇಳಿ ಅವಳ ಮಂಜಿಗೆ ಹೋಗುತ್ತೆ ಬರ್ತೀನಿ. ಹ್ಞೂ ಅವಾಗ ಗೊತ್ತಾಗುತ್ತೆ ನಿನ್ನ ಸೊಸೆನ ಯಾವಾಗ ಕೇಳೆ ಅಂತ.
ಬಾರೆ, ಎದ್ದು ಬಾರೆ, ಹಸಿಕ್ ಹೋಗ್ ಬಾ, ಹಸಿಕ್ ಹೋಗ್ ಬಾ.
ನಾನು ಹೋಗಲ್ಲ. ನಾನು ಯಾಕೆ ಹೋಗೋಣ? ನಾನು ಯಾಕೆ ಹೋಗೋಣ ಹೇಳಿ? ನಮ್ಮ ಅಣ್ಣ ಇರ್ನು ಎಲ್ಲರನ್ನೂ ಕರ್ಸು, ನನ್ನ ಕೈಲೇ ನೋಡ್ಕೊಂಬಕ್ಕಾಗಲ್ಲ, ಕರ್ಕೊಂಡು ಹೋಗ್ರಿ ಅಂತೇಳಿ ನಮ್ಮ ಅಣ್ಣ ಇರ್ನ ಕಳಿಸಿ ಕರೆಸಿ ನೀನು ಕಳಿಸು, ಅವಾಗ ಬೇಕಾದ್ರೆ ನಾನು ಹೋಗ್ತೀನಿ. ಹ್ಞೂ ಈಗ ಯಾಕೆ ಹೋಗೋಣ ನಾನು? ನಾನಂತೂ ಇವಾಗ ಹೋಗಲ್ಲ. ನಾನು ಯಾಕೆ ಹೋಗೋಣ ಹೇಳು? ಹಾಂ ನಾನು ಹಂಗೆ ಹೋಗ ಅಂತ ನಾನೇನು ಅಂತ ಕೆಲಸ ಮಾಡಿಲ್ಲ. ಹ್ಞೂ ನಾನೇನಂತ ಊಟ ಬಿಟ್ಟಿರೋಳಲ್ಲ, ನಾನೇನು ಊಟ ಬಿಟ್ಟು ಕೆಲಸ ಮಾಡಿಲ್ಲ.
ಅಪ್ಪ ಹೋಗಲ್ಲ ಕಣಪ್ಪ, ಇಲ್ಲೇ ಇರ್ತೀವಿ. ನಾನು ಹೋಗಲ್ಲ, ನಾನು ಇಲ್ಲೇ ಇರ್ತೀನಿ.
ನೀನು ಬೇಕಾದರೆ ಇರು, ಹೋಗ್ಲೇಳಿ ಇವಳು. ಹಸಿಕ್ ನಡಿಯ, ಬಾರೆ ಹೋಗ್ ಬಾರೆ, ಹಸಿಕ್ ಹೋಗ್ ಬಾ, ಹೋಗ್ ಬಾ ಹಸಿಕೆ ಅಂತ ಹೇಳ್ತಾ ಇರೋದು, ಹೋಗ್ ಬಾ.
ಅದ್ಯಾಕೆ ನನ್ನ ಮಗಳನ್ನ ನನ್ನ ದೂರ ದೂರ ಮಾಡಕ್ಕೆ ನೋಡೋದು? ಇಲ್ಲ, ಹ್ಞೂ ನನ್ನ ಮಗಳು ನಾನು ಬಿಟ್ಟಿರೋಕ್ಕಾಗಲ್ಲ, ನಾನಂತೂ ಹೋಗಲ್ಲ. ನಾನು ಯಾಕೆ ಹೋಗೋಣ? ನಾನು ಏನಂತ ತಪ್ಪು ಮಾಡಿದ್ದೀನಿ? ನಮ್ಮ ಅಣ್ಣರ್ನು ನಮ್ಮ ಅತ್ಕೆರ್ನು ಎಲ್ಲರನ್ನೂ ಕರೆಸು, ಕರೆಸಿ ಅದೇನು ತಪ್ಪು ಮಾಡಿದ್ದೀನಿ ನಾನು ಹೇಳು. ಹ್ಞೂ ಹೇಳಿ ಅವ್ರ ಮುಂದೆ ಹೇಳಿ ಆಮೇಲೆ ಅವ್ರು ಕೊಟ್ಟು ಕಳಿಸು, ಸರಿನಾ? ಅವ್ರನ್ನೆಲ್ಲ ಕೇಳಿ ತಾನೇ ನೀನು ನನ್ನ ಮದುವೆ ಕರ್ಕೊಂಬಂದಿದ್ದು. ಹಂಗೆ ನೀವು ಬೇಡ ತಾನೇ, ಅದಕ್ಕೆ ನಮ್ಮ ಅಣ್ಣನ ಕರೆಸಿ ನೀನು ಮಾತಾಡಿ ನೀನು ಕಳು ಕಳಿಸ್ಬೇಕು. ನಾನು ಒಪ್ಪಲ್ಲ, ನಾನು ಹೋಗಲ್ಲ, ನಾನು ಮನೆಯಿಂದ ಆಚೆಗೆ ಹೋಗಲ್ಲ ಅಂದರೆ ಹೋಗಲ್ಲ. ಅದು ಯಾರು ಬರ್ತಾರೆ ಬರಲಿ, ನಾನು ಗಟ್ಟು ಭದ್ರವಾದ ಗಟ್ಟು ಭದ್ರವಾದ ಕೂಕೊಂಡಿದ್ದೀನಿ. ಅದು ಯಾರು ಬಂದರೂ ನಾನು ಕೇಳ ಅಂತಾಳೆ ಅಷ್ಟೇ ಅಲ್ಲ ಅಷ್ಟೇ. ಅದು ಯಾರು ಬರ್ತಾರೆ ಬರಲಿ, ಅದು ಯಾರು ಕೇಳ್ತಾರೆ ಕೇಳಲಿ, ನಾನು ಹೋಗಲ್ಲ. ನೀನು ಹೆಂಗೆ ಇದು ಮಾಡಿದ್ರು ನಾನು ಹೋಗಲ್ಲ. ಹ್ಞೂ ನಾನು ಹೋಗಲ್ಲ ಅಂದರೆ ಹೋಗಲ್ಲ. ನಾನು ಯಾಕೆ ಹೋಗೋಣ? ಕಾಲು ತೆಗ್ದ ಸಿಕ್ಕಿ ನಾನಂತ ತಪ್ಪು ಮಾಡಿಲ್ಲ, ನಾನು ಹೋಗಲ್ಲ.
ಥೂ, ನೀನೇನೆ ಇಂಥ ಮಣ್ಣು ನನ್ನ ಮಂಡಿ ಆಗಿದೆಯಾ? ಮಂಡಿ ಮಂಡಿ ಥೂ. ನೀನು ಲೋಡು ಒಳ್ಳೆ ಒಳಲ್ಲ ಕಣೆ, ಒಳ್ಳೆ ಒಳಲ್ಲ ನೀನು. ಅಲ್ಲ, ನಿನ್ಗೆ ಹೋಗಕ್ಕೆ ಮಕ್ಳಿಲ್ಲ ನಿಮ್ಮ ಅಣ್ಣ ಇಂತಕ್ಕೆ, ಅದಕ್ಕೇನೆ ಹೋಗಕ್ಕಾಗ್ದಿಲ್ಲದ ಕರ್ದ ಹಿಂಗೆ ಆಡ್ತಾ ಇದೆಯಾ. ಹೋಗ್ತೀನಿ ಹೋಗ್ತೀನಿ ಅಂತ ಕುಣಿತಿದ್ದಲ್ಲಿ, ಹಾಂ ನಮ್ಮ ಅಣ್ಣನ ಮನೆಗೆ ಹೋಗ್ತೀನಿ, ನಮ್ಮ ಅಣ್ಣ ಹಂಗೆ ನೋಡ್ಕೊಂತಾನೆ ಹಿಂಗೆ ನೋಡ್ಕೊಂತಾನೆ ಅಂತ ಹೇಳಿ ಬಿಡ್ತಿದ್ದಲ್ಲ ಸರಿಯಾಗೆ. ಹಾಂ ಬುಲ್ಡೇನ ಬುಲ್ಡೆ ಬಿಡ್ತಿದ್ದಲ್ಲಿ.
ಹ್ಞೂ ಮತ್ತೆ ನೋಡ್ಕೊಂತ ನಮ್ಮ ಅಣ್ಣ ನೋಡ್ಕೊಂಬಂಗೆ ಇರ್ತಾನ, ನೋಡ್ಕೊಂತಾನೆ. ಈಗ ಹೋದ್ರು ಬಾರಮಣಿ ಅಂತ ಹೇಳಿ ಹೇಳಿದ ನಮ್ಮ ಅಣ್ಣಯ್ಯ. ಹ್ಞೂ ನಿನ್ನ ಅಣ್ಣನ ಬಗ್ಗೆ ಹಂಗೆಲ್ಲ ಮಾತಾಡಬೇಡ ನೀನು, ಗೊತ್ತಿಲ್ದಲೇನೆ ಸುಮ್ಮ ಸುಮ್ಮನೆ ನಮ್ಮ ಅಣ್ಣನ ಬಗ್ಗೆ ಗೊತ್ತಿಲ್ದಲೆ ಮಾತಾಡಿದರೆ ಅಷ್ಟೇನೆ. ಹ್ಞೂ ನಮಗೇನೇನು ಏನು ಬಂದಿಲ್ಲ. ನಾನು ಯಾಕೆ ಹೋಗೋಣ ಅಂತ ತಪ್ಪು ಮಾಡಿಲ್ಲ ಅಂದಮೇಲೆ ನಾನು ಯಾಕೆ ಹೋಗೋಣ ಅಂತ ಹೇಳಿ ನಾನು ಹೋಗ್ತಾ ಇಲ್ಲ ಅಷ್ಟೇ. ನಾನೇನಿಲ್ಲ ಅಂದರೆ ಹೋಗ್ತಾ ಇದ್ದೆ. ಹ್ಞೂ ಇಲ್ಲಾಂದರೆ ನಾನು ಹೋಗಿ ಹೆಂಗೋ ಅತ್ಲಾಗೆ ಚೆನ್ನಾಗಿರ್ತಿದ್ದೆ. ಹ್ಞೂ ನಾನೇನು ತಪ್ಪು ಮಾಡ್ದಿಲ್ಲ, ನಾನು ಯಾಕೆ ಹೋಗಬೇಕು? ಏನೋ ತಪ್ಪು ಮಾಡ್ಯವಳೆ ಅದಕ್ಕೆ ಹೋಗ್ಯವಳೆ ಅಂತ ಹೇಳಿ ಎಲ್ಲ ಮಾತಾಡ್ತಾರೆ.
ಅದಕ್ಕಾಗಿ ನಾನೇನು ತಪ್ಪು ಮಾಡಿಲ್ಲ ಅಂದಮೇಲೆ ನಾನು ಹೋಗಲ್ಲ ಅಂತ ನಾನು ನಿರ್ಧಾರ ಮಾಡಿರೋದು.
ಹಠ ಮಾಡಬೇಡ, ಸುಮ್ಮನೆ ಹಸಿಗೆ ಹೋದ್ರೆ ಸರಿ. ಮನೆಯಾಗ ಜಾಗಿಲ್ಲ ನಿನಗೆ. ಈ ಮನೆಯಾಗ ನಾನು ನಿನ್ನ ಇಕ್ಕಬಾರ್ದು ಅಂದ್ಕೊಂಡಿದ್ದೀನಿ. ಹಸಿಗೆ ಹೋಗ್ಬೇಕು ನೀನು, ಈ ಮನೆಯಾಗ ಇರ್ಕೂಡ್ದು. ಇರ್ಕೂಡ್ದು ಅಂದರೆ ಇರ್ಕೂಡ್ದು ಅಷ್ಟೇ. ಈ ಮನೆಯಾಗ ನೀನು ಇರಬೇಡ, ನನಗಿರೋದಕ್ಕೆ ಇಷ್ಟ ಇಲ್ಲ. ನೀನು ಇದ್ದೀರ ಅಂದರೆ ನನಗೆ ಆಗೋದಿಲ್ಲ. ಹ್ಞೂ ನನ್ನ ಮಕ್ಳು ನಾನು ಹೆಂಗೆ ಇರ್ತೀನಿ ಹೋಗು. ನೀನು ಮಾಡಿರೋ ಇದಕ್ಕೆ ನೀನು ನನ್ನ ಮಕ್ಳಿಗೆ ಮಾಡ್ತಾ ಇರೋದು ನೆನೆಸ್ಕೊಬಿಟ್ರೆ ನನಗೆ ಹಂಗೆ ಮೈ ಮೈಯೆಲ್ಲ ಉರಿತೈತೆ.
ನನಗೆ ಈ ಮನೆಯಾಗ ಇರೋಕ್ಕಾಗ್ತಿಲ್ಲ, ಈ ಮನೆಯಾಗ ಏನಾನ ಶಬ್ದ ಬಂದಂಗಾಗುತ್ತೆ ಅಂತ ಹೇಳಿ ಏನು ಹೇಳಿದ್ರು ನನ್ನ ಬಗ್ಗೆ ತಲೆ ಕೆಡಿಸ್ಕೊಂಬಿಲ್ಲ ನೀನು. ಹಾಂ, ಎಷ್ಟು ಹೇಳ್ತೀನಿ, ಹಾಂ ಆಗುತ್ತೆ ಬೇರೆ ಮನೆಗೆ ಹೋಗೋಣ ಅಂತೇಳಿ ನನ್ನ ಮಾತು ಕೇಳಿರಲ್ಲೇ ನಾನು ನಿನ್ನ ಮಾತು ಕೇಳೋದು. ಹಾಂ, ನಾನು ಹೇಳ್ದೆ ತಾನೇ ಹುಡುಗರ್ನ ಚೆನ್ನಾಗಿ ನೋಡ್ಕೊಂತೀನಿ ಅಂತೇಳಿ, ನೀನು ಒಪ್ತಿಲ್ಲದಕ್ಕೆ ನನಗೆ ಸಿಟ್ಟು ಬಂತು. ಹ್ಞೂ ಹಿಂಗೆಲ್ಲ ಯಾರು ಮಾಡ್ತಾರೆ ಅಂತ ಅನ್ನಿಸ್ತೈತೆ ನನಗೆ. ನಾನು ಉಂಬಾಕಿ ಇಕ್ಕೆಂಬಾಕಿಲ್ಲ, ಉಂಡಿಲ್ಲ ಗೊತ್ತೇ ನಾನು. ಹ್ಞೂ ಈ ವಾರದಿಂದಲೂ ನಾನು ಸರಿಯಾಗಿ ಕೂಳ್ ತಿಂದಿಲ್ಲ. ಒಂದಿಟ್ಟು ಉಂಡ್ರೆ ಸಾಕು, ಖಾರ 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 ಅದನ್ನೇ ನೀರು ಕುಡ್ಕೊಂಡು ನೀರು ಕುಡ್ಕೊಂಡು ನೀರು ಕುಡ್ಕೊಂಡು ಎರಡು ತುತ್ತು ಉಂಡ್ಕೊಂಡು ಹಂಗೆ ಇದ್ದೀನಿ. ಹಾಂ, ನಾನು ಇವಾಗ ಏನು ಮಾಡೋಣ ಅನ್ನಿಸ್ತೈತೆ ನನಗೆ. ಅಷ್ಟೊಂದು ಹಿಂಸೆ ಆಗೈತಿ ಮನೆಯಾಗಿ. ಹ್ಞೂ ರಾತ್ರಿ ಎಲ್ಲ ಕಣ್ಣಿಗೆ ನಿದ್ದೆ ಇಲ್ಲ, ಸುಸಾ ಕಣ್ಣಿಗೆ ನಿದ್ದೆ ಇಲ್ಲ, ಅಷ್ಟು ಅನುಭವಿಸ್ತಾ ಇದ್ದೀನಿ ನಾನು. ಅನುಭವಿಸ್ತಾ ಇರೋದು ನಿನಗೆ ಗೊತ್ತಿಲ್ಲ, ಗೊತ್ತಿಲ್ದಲೆ ಕಣ್ಣವ್ರ ಮಾತು ಕಟ್ಕೊಂಡು ಹಿಂಗೆ ಮಾತಾಡಬೇಡ ನೀನು.
ಏಯ್, ನೀನು ಎಷ್ಟೇ ಹಾರಾಡು ಕೂಗಾಡು, ನಾನಂತೂ ಈ ಮನೆಯಿಂದ ಹಸಿಗೆ ಕಳ್ಸಕ್ಕೆ ನಾನು ನಿನ್ನ ಬಿಡೋದಿಲ್ಲ ಕಣೆ. ಕಳ್ಸೇ ಕಳಿಸ್ತೀನಿ, ಹಸಿಗೆ ಹೋಗ್ಬೇಕು. ಹ್ಞೂ ನಿಮ್ಮ ಮನೆಯಾಗ ಇರ್ಕೂಡ್ದು ನೀನು ಅಷ್ಟೇ. ಸುಮ್ಮನೆ ಮುಚ್ಕೊಂಡು ಹಸಿಗೆ ಹೋಗ್ಬೇಕು. ಸುಮ್ಮನೆ ಮಾತಾಡಬೇಡ ನೀನು. ಮಾತಾಡಿದೀಯ ಅಂದ್ರೆ ಸರಿಯಾಗೋದಿಲ್ಲ ನೋಡಿ, ಹೇಳಿರ್ತೀನಿ. ಆಚಿಗೆ ಹೋಗು.
ಅಲ್ಲ ಚೋಳ ಮ್ಯಾಮ್, ನಿನ್ಗೆ ಯಾಕೆ ಬೇಕೆ? ಅಲ್ಲ ಚೆನ್ನಾಗಿರ್ತೀನಿ ಹುಡುಗರ್ತಾಗೆ ಅಂತ ಹೇಳ್ತಿದ್ದೆ, ಚೆನ್ನಾಗಿ ನೋಡ್ಕೊಂತೀನಿ ಅಂತ ಹೇಳಿ ಸುಮ್ಮನೆ ಚೆನ್ನಾಗಿ ನೋಡ್ಕೊಂಡು ಚೆನ್ನಾಗಿದ್ದಿದ್ರೆ ಬಸವಣ್ಣ ಸುಮ್ಮನೆ ಇರೋದು. ಆ ಹುಡುಗರ ಮೇಲೆ ಯಾಕೆ ಹಂಗೆ ಹೋಗ್ತೀಯ ಆಗ್ಲಲ್ಲ? ನಾನು ನಮ್ಮ ಮಕ್ಕಳು ಏನು ಮಾಡ್ತವೆ? ಮಕ್ಕಳು ಹಂಗೆ ಮಾಡಬಾರ್ದು, ಮಕ್ಳು ಕೂಟ ಹಂಗೆ ಹೋಗ್ಬಾರ್ದು. ಅಲ್ಲ ಮಕ್ಕಳ ಮೇಲೆ ನೀನು ಹಂಗೆ ಹೋದರೆ ಯಾರನ್ನ ಏನಂತಾರೆ, ಮರ್ಯಾದಿರ್ತಾವೇನೆ ನಿನಗೆಲ್ಲನ? ಥೋ ಹೋಗು. ಹ್ಞೂ
ಅಪ್ಪ, ಅವಳು ಒಳ್ಳೆಯವಳಲ್ಲ ಗಗನ. ಹ್ಮ್ ಒಳ್ಳೆಯವಳಲ್ಲ ಕಣಪ್ಪ.
ಸುಮ್ಕಿರು ನೀನು, ನಿಮ್ಮ ಅಮ್ಮನಂತ ಬುದ್ಧಿನೇ ಕಲಿಬೇಡ. ಗಗನ ಒಳ್ಳೆಯವಳಲ್ಲ ಅಂತ ಹೇಳ್ತಾ ಇದ್ದಾಳೆ. ಹ್ಞೂ ನಿಮ್ಮ ಅಮ್ಮನಂತ ಬುದ್ಧಿ ಕಲಿಬೇಡ ಕಣಮ್ಮ ನೀನು. ಸಣ್ಣಳು, ಸಣ್ಣ ಬುದ್ಧಿ ಕಲ್ತ್ಕೊಂಡು ಒಳ್ಳೆ ಬುದ್ಧಿ ಕಲ್ತ್ಕೊಂಡು ಒಳ್ಳೆ ರೀತಿ ಇರೋದು ಕಲಿ. ಹ್ಞೂ ನಿಮ್ಮ ಅಮ್ಮನ ಥರ ಇಂಥ ಬುದ್ಧಿ ಕಲಿಬೇಡ, ಕೆಟ್ಟ ಬುದ್ಧಿನ. ನೋಡು, ಸುಮ್ಮ ಸುಮ್ಮನೆ ಹೇಳ್ತೀಯ. ಅಕ್ಕ ಅಣ್ಣನ ಜೊತೆಗೆ ಚೆನ್ನಾಗಿರು ಅಂತ ಹೇಳಿ ನಾನು ಎಷ್ಟು ಹೇಳಿದ್ರು ನಿಮ್ಮ ಅಮ್ಮನ ಮಾತು ಕೇಳ್ಕೊಂಡು ಇಲ್ಲದಿದ್ದು ಮಾಡ್ತೀಯ. ಏಯ್, ನೀನು ಸುಮ್ಮನೆ ಹಸಿಗೆ ಹೋಗೋದು ಕಲಿ. ನಾನು ಅದೇ ನಿರ್ಧಾರ ಮಾಡಿದ್ದೀನಿ, ಇವಳನ್ನಂತ ನಮ್ಮ ಮನೆಯಾಗ ಇಕ್ಕೆಂಬ ಕೂಡ್ದು ಇಕ್ಕೆಂಬಾರ್ದು ಅಂತ ಡಿಸೈಡ್ ಮಾಡಿದ್ದೀನಿ. ಇರಬಾರ್ದು ನೀನು ನಮ್ಮ ಮನೆಯಾಗೆ. ನಡಿ ಆಚಿಕೆ, ಆಚಿಗೆ ನಡಿ, ಹಸಿಕ್ ನಡಿ ಅಂತ ಹೇಳ್ತಾ ಇರೋದು. ಎದ್ದಾಳೆ, ನಾನೀಗ ಹೊರಗೆ ದಬ್ಬಿ ಬ್ಯಾಕ್ ನಾಳೆ ಆಚಿಕೆ ಎಳಿಯೋದಕ್ಕೆ ನಾನು ಸುಮ್ಮನೆ ನೀನು ಬ್ಯಾಗ್ ತಗೊಂಡು ನಿನ್ನ ಪಾಡಿಗೆ ನೀನು ಹೋಗ್ತಾ ಇರು. ನೀನು ಎಲ್ಗಾನ ಹೋಗಿ ಬೇರೆ ಮನೆನಾನ ಮಾಡ್ಕೊಂಡು ಹೋಗು, ನಿಮ್ಮ ಅಣ್ಣಯ್ಯರ ಮನೆಗಾನ ಹೋಗು, ಎಲ್ಗಾನ ಹೋಗು ನೀನು.
ನಾನು ಹೋಗಲ್ಲ, ಯಾಕೆ ಹೋಗಬೇಕು? ನಾನು ಹೋಗಲ್ಲ ಅಂದರೆ ಹೋಗಲ್ಲ, ಹೋಗಲ್ಲ ನಾನು.
ಈ ಕಾಲು ಹಿಡ್ಕೊಂಡು ದರ ದರ ಎಳಿತೀನಿ. ಹ್ಞೂ ದರ ದರ ಎಳಿತೀನಿ. ಹೋಗ್ಬೇಕು ರುಕ್ಕಮ್ಮ ನೋಡಿ, ಒಳ್ಳೆ ಮಾತನಾಗ ಹೇಳ್ತೀನಿ, ಅವಳು ಹೋಗಕ್ಕೆ ಕೇಳಮ್ಮ. ನಾನು ಇಲ್ಲ ಕಾಲು ಹಿಡ್ಕೊಂಡು ಹೊರ ಕೇಳ್ದು ಬ್ಯಾಗ್ ತಗೊಂಡು ಹೊರ ಕೆಸಿಯದೆ. ಸುಮ್ಮನೆ ಮರ್ಯಾದೆ ತೆಗೆಸ್ಕೊಂಬಕ್ಕೆ ನಾನು. ಸುಮ್ಮನೆ ನಿನ್ನ ಪಾಡಿಗೆ ನೀನು ಗೌರವಾಗಿ ಹೋಗೋದು ಕಲಿ.
ಬಿಡ ಅತ್ತ, ಹೋದ್ರು ಹೋಗ್ಲಿ ಅಣ್ಣ. ಹ್ಞೂ ಬಿಡು, ಇನ್ಮೇಲೆ ನಾನು ಚೆನ್ನಾಗಿರು. ಸುಮ್ಮನೆ ಹುಡುಗರು ಕುಟ್ಟಿ ಏನು ಹೋಗ್ತೀಯ? ಇನ್ಮೇಲೆ ನಾನು ಚೆನ್ನಾಗಿರು ಚಡಮ್ಮ.
ಅಯ್ಯೋ ಮಾತಾಡ್ತೀವಮ್ಮ, ಮನೆಯ ಮೇಲೆ ಹೇಳ್ತೀವಿ. ಹೇಳಿದ್ಕೆಲ್ಲನ ನಾವು ಹಿಂಗೆಲ್ಲನ ಸಿಟ್ಟು ಮಾಡ್ಕೊಂಡ್ರೆ ಆಗಲ್ಲ. ಹೇಳ್ತೀವಮ್ಮ ಮನೆಯ ಮೇಲೆ ಹುಡುಗರ್ಗೂ, ಆ ಹುಡುಗರು ಸುಮ್ಕಿರಲ್ಲ, ಹೇಳ್ದಂಗೆ ಕೇಳಲ್ಲ, ಏನೋ ಒಂದು ಹೇಳ್ತೀವಮ್ಮ. ಹೇಳಿದ್ಕೆಲ್ಲ ಹಿಂಗೆ ಮಾಡಿದ್ರಿ, ಹಾಂ ಹೇಳಿದ್ಕೆಲ್ಲ ಯಪ್ಪ ಹಿಂಗೆ ಮನೆಯಿಂದ ಹಸಿಕ್ ಹೋಗು ಅಂತಂದ್ರೆ, ಯಪ್ಪ ಹಸಿಕ್ ಹೋಗು ಅಂದಿಟ್ಕೆ ಯಾರು ಹೋಗ್ತಾರೆ ರುಕ್ಕಮ್ಮ? ಹಾಂ ನಾನು ಓಡ್ ಬಂದಾಳ ಅಲ್ಲ ಅಲ್ಲ ಕಣಿ. ಹ್ಞೂ ನಾನು ತಾಳಿ ಕಟ್ಟಿಸ್ಕೊಂಬಂದಿರೋದು ನಾಲ್ಕು ನಾಲ್ಕು ಜನ ನಾಲ್ಕು ಜನಕ್ಕೆ ಎದ್ರಿಗೆ ಮದುವೆ ಆಗಿ ಬಂದಿರಲ್ಲ ನಾನು. ಓಡ್ ಬಂದಾಳ ಆಗಿದ್ರೆ ಬಿಡಪ್ಪ ಅನ್ಬೋದಾಗಿತ್ತು. ಹ್ಞೂ ನಾನೇನು ಹಂಗೆ ಮಾಡ್ದಾಳಲ್ಲ, ನಾನು ನನ್ನ ಸುಮ್ಮ ಸುಮ್ಮನೆ ಅಂದರೆ ನಾನು ಕೇಳೋದಿಲ್ಲ.
ಸುಮ್ಮನೆ ಹೋಗ್ಬೇಕಷ್ಟೇ. ನೀವು ಬ್ಯಾಗ್ ಸಮೇತ ನಾನು ದರ ದರ ಎಳ್ಕೊಂಡು ಹೋಗ್ತೀನಿ.
ಅಯ್ಯೋ ಬಿಡು, ನನ್ನ ಕಾಲ ನನ್ನ ಕಾಲು ಹಿಡ್ಕೊಂಡು ಹೇಳ್ಕೊಂಡು ಹೋಗ್ಬೇಡ, ನನಗೆ ಮೊದಲೇ ಕಾಲು ನೋವಾಗೈತೆ, ಕಾಲು ಬಿಡು ನೀನು.
ಮತ್ತು ಹಸಿಕ್ ಹೋಗು, ಮನೆಯಾಗ ಇರ್ಕೊಡ್ದು ನೀನು ಅಷ್ಟೇ. ಬೇರೆ ಮನೆ ಮಾಡ್ಕೊಂಡಿರೇ, ಬೇರೆ ಮನೆ ಮಾಡ್ಕೊಂಡಿರೋ.
ಎಳಿಬೇಡ ನೀನು, ಯಾಕೆ ಎಳೆಯೋದು ನೀನು? ಎಳಿಕೂಡ್ದು. ಹ್ಞೂ ಯಾಕೆ ಎಳಿಬೇಕು ನೀನು? ಎಳಿಬೇಡ ಎಳಿಬೇಡ ಅಂತ ಹೇಳ್ತಿರೋದು. ನಾನು ಹೋಗಲ್ಲ. ನಾನು ಯಾಕೆ ಹೋಗೋಣ? ನಾನು ಹೋಗಲ್ಲ ಅಂದರೆ ಹೋಗಲ್ಲ ಅಷ್ಟೇ. ಹ್ಞೂ ನಾನು ಹೋಗಲ್ಲ ಅಂದರೆ ಹೋಗಲ್ಲ, ಯಾರು ಹೇಳಿದ್ರು ಹೋಗಲ್ಲ ನಾನು. ಹೋಗಲ್ಲ ಅಂದರೆ ಹೋಗಲ್ಲ.
ನೀನು ಹೋಗಲ್ಲ ಅಂದ್ರೆ ಬಿಡಲ್ಲ ಕಣೆ, ವಾರ ಕೇಳಿದೆ ಕೈ ಬಿಡೋದು. ಹ್ಞೂ ನಿನ್ನ ನಾನು ಬರಬೇಡ ಬರಬೇಡ ಅಂದಂಗೆಲ್ಲ ನಾನು ನಿಮ್ಮ ಮನೆಯಾಗ ಯಾಕೆ ಬಂದೆ ನೀನು? ಈ ಮನೆಯಿಂದನ ಹಸಿಗೆ ಕಳ್ಸೋಣ ಅಂತಂದ್ರೂ ಹೋಗಂಗೆ ಇಲ್ಲ. ಹ್ಞೂ ಅಲ್ಲ, ಅದಕ್ಕೇನೆ ಈ ಮನೆಗೆ ಬರಬೇಡ ಅಂದಿದ್ದೀನಿ, ಹಂಗಂದ್ರೂ ಬಂದವಳೆ. ಅದಕ್ಕೇನೆ ಹಸಿಕ್ಕೆ ಹೊರ ಕೆಳಿತೀನಿ, ಕಾಲು ಹಿಡ್ಕೊಂಡು ದರ ದರನ ಬರಬೇಡ ನೀನು ಅಂತೇಳಿ ಹೊರ ಕೆಳಿತೀನಿ. ಹ್ಞೂ ಇವಳನ್ನ ಮನೆಯಿಂದ ಹಸಿಗೆ ಹಾಕಿದ ಮೇಲೇ ಇವಳು ಬುದ್ಧಿ ಕಲ್ತ್ಕೊಂಬೋದು, ಇಲ್ಲಾಂದರೆ ಬುದ್ಧಿ ಕಲ್ತ್ಕೊಂಬ ಅಂತ ಹಿಂಗೆ ಸಲ ಇವಳು ಹೋಗ್ಲೇಳು, ಹಸಿಗೆ ಹೋಗ್ಬೇಕು ಇವಳು. ನಾನು ನನ್ನ ಮಕ್ಳು ಹೆಂಗೋ ಇರ್ತೀವಿ, ಹೆಂಗೋ ಮಾಡ್ಕೊಂಡು ಉಣ್ತೀವಿ, ಹೆಂಗೋ ಇರೋಕ್ಕಾಗುತ್ತೆ. ಹ್ಞೂ ಹಸಿಗೆ ಹಾಕ್ತೀನಿ. ಹ್ಞೂ ನೋಡ್ತಾ ಇರಿ ಏನೇನಾಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.